ನಾವು ಕಾನೂನು ಅಡಿಯಲ್ಲಿ ನಿಯಮಗಳ ಆಧಾರದಲ್ಲೇ ನಾವು ಅರ್ಜಿಯನ್ನು ಕೊಟ್ಟಿದ್ದು ಸದನಕ್ಕೆ. ಈ ಅವಕಾಶ ಕೊಡದೇ ಇದ್ದರಿಂದ ನಾವು ಹೊರಗಡೆ ಜನರಿಗೆ ಈ ವಿಚಾರವನ್ನು ತಿಳಿಸೋಕ್ಕಾಗಿಲ್ಲ. ಇಲ್ಲ, ಯಾವ ಸೈಟ್ ಹಗರಣವನ್ನು ನಡೆದಿಲ್ಲ ಅಂತ ಇಷ್ಟು ಮನತುಂಬಿ ನೀವು ಹೇಳ್ಬೇಕಾದ್ರೆ ನೀವು ಚರ್ಚೆಗೆ ಯಾಕೆ ಭಯ ಬೀಳ್ತೀರಿ?
ಹಗರಣದ ಹಿನ್ನೆಲೆ ನಿನ್ನೆ ಬಿಜೆಪಿ ಹಾಗೂ JDS ನಾಯಕರು ಅಹೋರಾತ್ರಿ ಧರಣಿಯನ್ನು ಕೈಗೊಂಡಿದ್ದರು. ಈಗ ನಮ್ಮ ಜೊತೆಗಿದ್ದಾರೆ MLC ಆದಂಥ bhojegowda ಅವರು. ಈ ಬಗ್ಗೆ ಏನು ಹೇಳ್ತಾರೆ ಕೇಳ್ಕೊಂಬರೋಣ ಬನ್ನಿ.
ಯಾವುದೇ ವಿಚಾರಗಳು ಸಮಾಜಕ್ಕೆ ತಿಳಿಬೇಕಾದ್ರೆ ಇಂಥ ವಿಧಾನಸಭೆ ಮತ್ತು ವಿಧಾನ ಪರಿಷತ್ ಇರ್ತಕ್ಕಂಥದ್ದೇ ಅದಕ್ಕೋಸ್ಕರ. ಅಲ್ಲಿ ಚರ್ಚೆ ಆಗಬೇಕಾಗ್ತದೆ. ಚರ್ಚೆ ಯಾವ ರೀತಿ ಆಗಬೇಕು? ಕಾನೂನು ಅಡಿನಲ್ಲಿ ಆಗಬೇಕು. ನಾವು ಕಾನೂನು ಅಡಿಯಲ್ಲಿ ನಿಯಮಗಳ ಆಧಾರದಲ್ಲೇ ನಾವು ಅರ್ಜಿಯನ್ನು ಕೊಟ್ಟಿದ್ದು ಸದನಕ್ಕೆ, ಅಧ್ಯಕ್ಷರಿಗೆ. ಅಧ್ಯಕ್ಷರು ನಮ್ಗೆ ಅವಕಾಶ ಕೊಡಲಿಲ್ಲ. ಈ ಅವಕಾಶ ಕೊಡದೇ ಇದ್ದರಿಂದ ನಾವು ಹೊರಗಡೆ ಜನರಿಗೆ ಈ ವಿಚಾರವನ್ನು ತಿಳಿಸೋಕ್ಕಾಗಿಲ್ಲ. ರಿಜೆಕ್ಟ್ ಮಾಡಿದ್ದಿದೆಯಲ್ಲ, ಅದು ನಮ್ಮ ಇಟ್ಟಿದೆ ಅವರ್ ರೈಟ್. ನಾವು ಅಪ್ಲಿಕೇಶನ್ ಕೊಟ್ಟಿರೋದು ನಮ್ಮ ರೈಟ್ನನ್ನು ಕಿತ್ಕೊಳ್ಳೋಕ್ಕೆ ಯಾರಿಗೂ ಅಧಿಕಾರ ಇಲ್ಲ. ಹಾಗಾಗಿ ನಮಗೆ ಅವಕಾಶ ಕೊಡಬೇಕಾಗಿತ್ತು. ಯಾಕೆ ಅವಕಾಶ ಕೊಟ್ಟಿಲ್ಲ ಅನ್ನೋ ವಿಚಾರ ಸಕಾರಣ ಇಲ್ಲದೆ ರಿಜೆಕ್ಟ್ ಮಾಡಿದ್ದಾರೆ. ಈಗಲೂ ಕೂಡ ನಮ್ಮದು ಬೇಡಿಕೆ ಏನಿದೆ, ಚರ್ಚೆ ಆಗಲಿ, ಯಾರು ನಿಜವಾದ ಅಪರಾಧಿಗಳಿದ್ದಾರೆ ಅವ್ರಿಗೆ ಶಿಕ್ಷೆ ಆಗಲಿ ಅನ್ನೋದು ನಮ್ಮದು ಇರ್ತಕ್ಕಂಥ ವಿಚಾರ. ನೀವು ಕಾಂಗ್ರೆಸ್ ಅವರು ನಾವು ತಪ್ಪೇ ಮಾಡಿಲ್ಲ, ನಾವೇನೂ ತಪ್ಪು ಮಾಡಿಲ್ಲ, ಯಾವ ಸೈಟ್ ಹಗರಣವನ್ನು ನಡೆದಿಲ್ಲ ಅಂತ ಇಷ್ಟು ಮನತುಂಬಿ ನೀವು ಹೇಳ್ಬೇಕಾದ್ರೆ ನೀವು ಚರ್ಚೆಗೆ ಯಾಕೆ ಭಯ ಬೀಳ್ತೀರಿ? Why afraid of this debate? Come out for the debate. ನಮ್ಮ ಜೊತೇಲಿ ಕೂತ್ಕೊಳ್ಳಿ, ಡಿಬೇಟ್ ಮಾಡಿ, ಹೇಳಿ, ಡಿಫೆಂಡ್ ಮಾಡಿ. ನಾವು ಇಂಥ ಕಾರಣಕ್ಕೋಸ್ಕರ ನೀವು ಸುಳ್ಳು ಅಪ ಮಾಡ್ತಾಯಿದ್ದೀರಿ ಅಂತ ಹೇಳಿ, ನಾವು ಯಾವ ಕಾರಣಕ್ಕೋಸ್ಕರ ಮಾಡ್ತಾಯಿದ್ದೀವಿ ಮತ್ತು ನಿಮ್ಮ ಪಾಲೆಷ್ಟು, ನಿಮ್ಮ ಸರ್ಕಾರದ ಪಾತ್ರ ಏನು ಅಂತೇಳಿ ನಾವು ಹೇಳ್ತೀವಿ. ಈಗ ನೋಡಿ, ನಮ್ಮದೇನು ಪಾತ್ರ ಇಲ್ಲ, ನಮ್ಮ ವಾಲ್ಮೀಕಿ ಮಹರ್ಷಿಲಿ ಅಂತೇಳಿದೆ. ಹಂಗಾರೆ who is that Nagendra? Nagendra was a minister and why should that minister resign? ಸರ್ಕಾರದ ಭಾಗ ಅಲ್ವಾ? ದದ್ದಲ್ ಸರ್ಕಾರದ ಭಾಗ ಅಲ್ವಾ? ಚಂದ್ರಶೇಖರನ್ ಸತ್ತೋದ್ನಲ್ಲ ಅಧಿಕಾರಿ, ಅವನು ಸರ್ಕಾರದ ಭಾಗ ಅಲ್ವಾ? ಆ ಚೀಫ್ ಸೆಕ್ರೆಟ್ರಿ ಒಂದು ಲೆಟ್ರ್ ಕೊಡ್ತಾರೆ ಹೈಗ್ರೌಂಡ್ ಪೊಲೀಸ್ ಸ್ಟೇಷನ್ಗೆ, ಮತ್ತು ಅವರು ಅಧಿಕಾರಿಗಳಿಗೆ ಒಂದು ತಾಕೀತು ಮಾಡ್ತಾರೆ, ಸರ್ಕಾರಕ್ಕೆ ಯಾವುದೇ ರೀತಿಯ ಮುಜುಗರ ಬಾರದ ರೀತಿಯಲ್ಲಿ ನೀವು ಕ್ರಮವಹಿಸಬೇಕು ಅಂತಾರೆ. ಅಂದರೆ ಯಾರನ್ನು ರಕ್ಷಣೆ ಮಾಡೋಕ್ಕೋಸ್ಕರ ನೀವು ಸೇರಿ? ಇವೆಲ್ಲ ವಿಚಾರಗಳು ಕೂಡ ಜನಸಾಮಾನ್ಯರ ಬಾಯಿನಲ್ಲಿ ಇರ್ತಕ್ಕಂಥದ್ದು. ಜನಸಾಮಾನ್ಯರು ಈ ಸರ್ಕಾರ ತಪ್ಪು ಮಾಡಿದೆ ಅಂತ ಹೇಳ್ತಾ ಇದ್ದಾರೆ. ಆ ಜನಸಾಮಾನ್ಯರಿಗೆ ಈ ಸರ್ಕಾರ ಯಾವುದೇ ತಪ್ಪು ಮಾಡಿಲ್ಲ, ಸರ್ಕಾರ ಕಳಂಕರಹಿತರು, ನಿರ್ದೋಷಿಗಳು ಅಂತ ಗೊತ್ತಾಗಬೇಕಾದ್ರೆ ಈ ವಿಚಾರ, ಮೂಡ ಹಗರಣದ ವಿಚಾರ 100ಕ್ಕೆ 100 ಚರ್ಚೆ ಆಗಿ ಆ ಚರ್ಚೆ ಔಟ್ಕಮ್ ಜನರಿಗೆ ಗೊತ್ತಾಗಬೇಕಾಯ್ತು. ಅದಕ್ಕೆ ಅವಕಾಶ ಮಾಡಿಲ್ಲ. ಆದ್ದರಿಂದ ಸ್ಟಿಲ್ ಇನ್ನೂ ಕೂಡ ನೀವು ಅಪರಾಧಿ ಸ್ಥಾನದಲ್ಲಿ ಇದ್ದೀರಿ ಕಾಂಗ್ರೆಸ್ ಪಕ್ಷದವರು ಅಂತ ಹೇಳೋಕ್ಕೆ ಇಚ್ಛೆಪಡ್ತೇನೆ.
ನಿನ್ನೆ ಸದನದಲ್ಲಿ ಸ್ಪೀಕರ್ ಅವರು ಯಾಕೆ ಚರ್ಚೆಗೆ ಅವಕಾಶ ಮಾಡಿಕೊಡ್ಲಿಲ್ಲ ಅಂತ?
ನೋಡಿ, ಅದು ಸ್ಪೀಕರ್ ಅವರ ಪರಮಾಧಿಕಾರ. ಪರಮಾಧಿಕಾರ ಅಂತೇಳಿ ನಾವೆಲ್ಲ ಕೊಟ್ಟದ್ದು ಅರ್ಜಿಗಳನ್ನೆಲ್ಲ ರಿಜೆಕ್ಟ್ ಮಾಡ್ತಕ್ಕಂಥದ್ದು ಅಲ್ಲ.
ನಿಯಮಗಳ ಆಧಾರದಲ್ಲಿ ನೀವು ರಿಜೆಕ್ಟ್ ಮಾಡಿ. ಆ ನಿಯಮಗಳ ಆಧಾರದಲ್ಲಿ ರಿಜೆಕ್ಟ್ ಮಾಡಬೇಕಾದ್ರೆ ಕಾರಣಗಳನ್ನ ಕೊಡಬೇಕು. ಯಾವುದೇ ಸಕಾರಣ ಕೊಟ್ಟಿಲ್ಲ. ಅದಕ್ಕೋಸ್ಕರ ನಾವು ಕೇಳ್ತಾಯಿದ್ದೀವಿ. ನಮಗೆ ಒಮ್ಮೆ ರಿಜೆಕ್ಟ್ ಮಾಡಿದರು, ಅದಕ್ಕೆ ಇನ್ನೊಂದು ರೂಪದಲ್ಲಿ ನಾವು ಕೊಟ್ಟಿದ್ದೀವಿ. ಇನ್ನೊಂದು ರೂಪದಲ್ಲಿ ಸೇಮ್ ದಿನ ಸೇಮ್ ಅರ್ಜಿನೇ ಕೊಟ್ಟಿದ್ದೀವಿ, ಬೇರೆ ಏನು ಅರ್ಜಿ ಕೊಟ್ಟಿಲ್ಲ. ಪ್ರಕರಣ ಒಂದೇ ಇದೆ. ಆದ್ದರಿಂದ ಚರ್ಚೆ ಆಗಬೇಕು, ಸಮಾಜದ ಹಿತದೃಷ್ಟಿಯಿಂದ ಚರ್ಚೆ ಆಗಬೇಕು, ಸರ್ಕಾರದ ಹಿತದೃಷ್ಟಿಯಿಂದ ಚರ್ಚೆ ಆಗಬೇಕು. ಸರ್ಕಾರ ನಿರಪರಾಧಿ, ಸರ್ಕಾರ ಏನೂ ತಪ್ಪು ಮಾಡಿಲ್ಲ ಅನ್ನೋದು ಜನರಿಗೆ ಗೊತ್ತಾಗಬೇಕು ಅನ್ನೋದು ನಮ್ಮ ಅಭಿಲಾಷೆ ಇದೆ. ಅದಕ್ಕೋಸ್ಕರ ಚರ್ಚೆಗೆ ಅವಕಾಶ ಕೊಟ್ಟಿದೆ.
ಸರ್, ಒಂದು ವೇಳೆ ಇವತ್ತು ಕೂಡ ಸದನದಲ್ಲಿ ಒಂದು ಚರ್ಚೆಗೆ ಅವಕಾಶ ಮಾಡಿಕೊಡ್ಲಿಲ್ಲ ಅಂತಂದರೆ ಈ ಹೋರಾಟ ಹೀಗೆ ಮುಂದುವರಿಯುತ್ತಾ ಹೇಗೆ ಅಂತ?
ಖಂಡಿತ ನೋಡಿ, ಇದು ಜನರ ಬಾಯಿಂದ, ಜನತಾ ನ್ಯಾಯಾಲಯದಿಂದ ಈ ವಿಚಾರ ಆಚೆ ಬಂದಿರತಕ್ಕಂಥದ್ದು. ಜನತಾ ನ್ಯಾಯಾಲಯದಿಂದ ಆಚೆ ಬಂದಿರತಕ್ಕಂಥದ್ದಲ್ಲಿ ಜನತಾ ನ್ಯಾಯಾಲಯಕ್ಕೆ ವಾಪಸ್ ನಾವು ಹೇಳ್ಬೇಕಲ್ಲ, ಇಂತಿಂಥ ಕೆಲಸ ನಾವು ಮಾಡೋದು, ಈ ಕೆಲಸದಲ್ಲಿ ಇಂತಿಂಥವ್ರು ಭಾಗಿಯಾಗಿದ್ದಾರೆ, ಅವ್ರಿಗೆ ಶಿಕ್ಷೆ ಇಲ್ಲಿ ಆಗದೇ ಇದ್ದರೆ ಜನತಾ ನ್ಯಾಯಾಲಯದಲ್ಲಿ ನೀವು ಕೊಡಬೇಕು ಅಂತ ನಾವು ಹೇಳ್ಬೇಕಲ್ಲ. ಹಾಗಾಗಿ ಜನತಾ ನ್ಯಾಯಾಲಯದ ಮುಂದೆ ಹೋಗ್ತೀವಿ ನಾವು ವಿಚಾರದಲ್ಲಿ.
ಸರ್, ಈಗಾಗಲೇ ಡೆಂಗ್ಯೂ ನಿಯಂತ್ರಿಸುವಲ್ಲಿ ರಾಜ್ಯ ಸರ್ಕಾರ ವಿಫಲವಾಗಿದೆ ಅಂತ ಜನ ಹೇಳ್ತಾ ಇದ್ದಾರೆ. ಈ ಬಗ್ಗೆ ಏನು ಹೇಳ್ತೀರಿ?
ಡೆಂಗ್ಯೂನಲ್ಲಿ ನೋಡಿ, ಇಂಥ ಕೆಲಾಮಿಟಿಗಳು ಬರ್ತಕ್ಕಂಥದ್ದು ಸಹಜ. ಎಲ್ಲ ಸರ್ಕಾರಗಳಿದ್ದಾಗಲೂ ಬಂದಿದೆ, ಕೋವಿಡ್ ಬಂದಿದೆ, ಬೇರೆ ಬೇರೆ ಇಂಥ ಕ್ಯಾಲಮಿಟೀಸ್ ಹಾಳಾದಂಥ ಸ್ಥಳದಲ್ಲಿ ಅತಿವೃಷ್ಟಿ ಆಗ್ತಾಯಿದೆ, ಸಿಕ್ಕಾಪಟ್ಟೆ ತೊಯ್ದೋಗಿದೆ. ಮಲೆನಾಡು ಭಾಗ, ಕರಾವಳಿ ಭಾಗ ಏನೂ ಉಳಿದಿಲ್ಲ. ಪೆಪ್ಪರ್ ಇರ್ಬೋದು, ಕಾಫಿ ಇರ್ಬೋದು, ಅಡಿಕೆ ಇರ್ಬೋದು, ಕೊಳೆ ರೋಗ ಬಂದು ಎಲ್ಲ ನಾವೆಲ್ಲ ಆ ಭಾಗದವ್ರೆ, ನಮ್ಮದು ತೊಳೆದೋಗಿದೆ. ಅದ್ರ ಬಗ್ಗೆನೂ ಡಿಸ್ಕಷನ್ ಆಗಬೇಕಲ್ಲ. ಇವೆಲ್ಲ ಯಾವ ಗೌರ್ಮೆಂಟ್ ಇದ್ದಾಗ, ಆ ಗೌರ್ಮೆಂಟ್ ಇದ್ದಾಗ ಆಗಲಿಲ್ಲ, ಈ ಗೌರ್ಮೆಂಟ್ ಇಲ್ಲ, ನೆರೆ ತೊರೆ ಇವೆಲ್ಲ ಯಾವಾಗ ಗೌರ್ಮೆಂಟ್ ಇದ್ದರು ಯಾರ್ಯಾರು ಇದ್ದರು ಕಾಲ ಕಾಲಕ್ಕೆ ಆಗಲೇಬೇಕಾಗ್ತದೆ. ಆಗಿದೆ, ಆಗಿದ್ದಕ್ಕೆ ಪರಿಹಾರ ಮಾಡಬೇಕಲ್ಲ. ಈ ಆಗಿದ್ದಕ್ಕೆ ಪರಿಹಾರ ಮಾಡದಿದ್ದರೆ ಹೆಂಗಾಗ್ತದೆ? ಈಗ ನೀವು ಯಾವ ಪ್ರಶ್ನೆ ಕೇಳಿದ್ರಿ? ಇದು
ಡೆಂಗ್ಯೂ ನಿಯಂತ್ರಿಸುವ
ಡೆಂಗ್ಯೂ ನಿಯಂತ್ರಣದ ಕೇಳಿದ್ರಿ ನೀವು. ಡೆಂಗ್ಯೂ ಬಂದಿದೆ, ಅದು ನಿಯಂತ್ರಣ ಮಾಡಬೇಕಲ್ಲ. ಡೆಂಗ್ಯೂ ಎಷ್ಟು ಜನಕ್ಕಾಗಿದೆ, ಟೆಸ್ಟ್ ಆಗಿದೆ ಅನ್ನೋ ವಿಚಾರ ಇದೆಯಲ್ಲ, ಕನ್ಫರ್ಮ್ ಆಗಿದೆಯಲ್ಲ, ಅವ್ರ ರಿಪೋರ್ಟೇ ಸರಿಯಾಗಿ ಕೊಟ್ಟಿಲ್ಲ ಸರ್ಕಾರ, ರಿಪೋರ್ಟೇ ಸರಿಯಾಗಿ ಕೊಟ್ಟಿಲ್ಲ. ಸುಮಾರು ಡೆತ್ಗಳು, ಭಾಳಷ್ಟು ಡೆತ್ಗಳಾಗಿದೆ. ಅವ್ರ ರಿಪೋರ್ಟ್ ಪ್ರಕಾರ 5-6 ಈಗಲೂ ಕೂಡ ತೋರಿಸ್ತಾ ಇದ್ದಾರೆ. ಇದು ತಪ್ಪು, ಅದು ಸರಿಯಾದ ಮಾಹಿತಿ ಇಲ್ಲ. ಡೆಂಗ್ಯೂ ನಿಯಂತ್ರಣಕ್ಕೆ ಈಗ ನೋಡಿ, ನ್ಯಾಚುರಲ್ ಡಿಸಾಸ್ಟರ್ಸ್ ಈಗ ಆಗಿದ್ದು ನಮಗೆ ಎಲ್ಲ ಕಡೆ ಮಳೆ ಹೋಯ್ತು, ಸೊಳ್ಳೆನೂ ಹೋಯ್ತು, ಮೊಟ್ಟೆನೂ ಹೋಯ್ತು. ಹೇಳಬೇಕು ಅಂದರೆ ಹೈಯೆಸ್ಟ್ ಚಿಕ್ಕಮಗಳೂರಲ್ಲೇ ಇದ್ದಿದ್ದು. ಈ ಸೊಳ್ಳೆನೂ ಹೋಯ್ತು, ಮೊಟ್ಟೆ ಮತ್ತೆ ಆ ನೀರು ನಿಂತರೆ ಮತ್ತೆ ಹೊಸ ಸೊಳ್ಳೆ ಬರ್ತದೆ. ಬಟ್ ಈಗ ಸದ್ಯಕ್ಕೆ ಮಳೆಯಿಂದ, ಪ್ರಕೃತಿಯಿಂದ ಡೆಂಗ್ಯೂ ಸ್ವಲ್ಪ ನಿವಾರಣೆ ಆಗಿದೆ ಅಂತೇಳಿ ನಾವು ಜನರಲಾಗಿ ಮಾತಾಡತಕ್ಕಂಥದ್ದು. ಬಟ್ ಅದರ ಆನ್ ರೆಕಾರ್ಡ್ ಪ್ರಕಾರ ಇನ್ನೂ ಏನಾಗಿದೆ ಗೊತ್ತಿಲ್ಲ. ಸರ್ಕಾರ ಇಂಥ ವಿಚಾರಗಳೆಲ್ಲ ಬಂದಾಗ ಭಾಳ ಬೋಲ್ಡ್ ಸ್ಟೆಪ್ ತಗೊಂಡು ಈ ಡಾಕ್ಟ್ರುಗಳಂತೂ ತಾಲೂಕು ಕೇಂದ್ರಗಳಲ್ಲಿ, ಹೋಬಳಿ ಕೇಂದ್ರಗಳಲ್ಲಿ 100ಕ್ಕೆ 100 ಇಲ್ಲ. ತೆಗೀರಿ ಡಾಕ್ಟ್ರ್ ಲಿಸ್ಟು, ಡಾಕ್ಟ್ರುಗಳೇ ಇಲ್ಲ, ಸಿಸ್ಟರ್ಗಳು ಇಲ್ಲ. ಇಂಥ ವೇಕೆನ್ಸಿ ಎಸ್ಪೆಷಲಿ ಶಿಕ್ಷಣ ಮತ್ತು ಆರೋಗ್ಯ ಯಾವತ್ತೂ ಈ ರೀತಿ ನಲುಗಬಾರ್ದು. ಶಿಕ್ಷಣ ಆರೋಗ್ಯ ನಲುಗಿದರೆ ಸಮಾಜ ಉಳಿಯೋದಿಲ್ಲ. ಹಾಗಾಗಿ ಆರೋಗ್ಯದ ರಕ್ಷಣೆ ಮಾಡಬೇಕು. ಉತ್ತಮವಾದ ಶಿಕ್ಷಣ ಬೇಕು ಅಂದರೆ ಟೀಚರ್ಸ್ ಬೇಕು, ಉತ್ತಮವಾದ ಆರೋಗ್ಯ ಬೇಕು ಅಂದರೆ ಫುಲ್ ಪ್ಲೆಡ್ಜ್ ಡಾಕ್ಟರ್ಸ್ ಬೇಕು. ಡಾಕ್ಟರ್ಸ್ಗೇನು ಕೊರತೆ ಇಲ್ಲ, ನೇಮಕಾತಿ ಯಾಕೆ ಮಾಡ್ತಾಯಿಲ್ಲ ನೀವು? ನೇಮಕಾತಿ ಈಗ ಏನು ಗುಡಿಸ್ಲಿ ಬೆಂಕಿ ಇದ್ದಾಗ ನೀವು ಆಮೇಲೆ ಬಾವಿ ತೋಡೋದ? ಬಾವಿ ತೋಡಿ ಇಟ್ಕೊಂಡಿರ್ಬೇಕು. ಯಾವಾಗ ಏನಾರು ಹೆಚ್ಚು ಕಮ್ಮಿ ಆದಾಗ ಅದನ್ನು ಸರಿಯಾದ ರೀತಿ ಉಪಯೋಗ ಮಾಡಬೇಕು. ಹಾಗಾಗಿ ಸರ್ಕಾರ ವಾರ್ ಫೂಟ್ ರೂಪದಲ್ಲಿ ಡೆಂಗ್ಯೂಗೆ ಸರಿಯಾಗಿ ಸ್ಪಂದಿಸಲಿಲ್ಲ ಅನ್ನೋ ವಿಚಾರದಲ್ಲಿ 100ಕ್ಕೆ 100 ಎರಡನೇ ಮಾತಿಲ್ಲ.
ಈಗ ಬಜೆಟ್ ವಿಚಾರಕ್ಕೆ ಬರೋದಾದರೆ ರಾಜ್ಯ ಸರ್ಕಾರ ಅಸಮಾಧಾನ ವ್ಯಕ್ತಪಡಿಸಿದೆ, ಈ ಬಗ್ಗೆ ಏನಂತೀರಿ?
ನಡೀತಿದ್ದು ಕ್ವೈಟ್ ನ್ಯಾಚುರಲ್. ಈ ಸರ್ಕಾರ ಒಂದು ಬಜೆಟ್ ಕೊಟ್ಟಾಗ ಬಜೆಟ್ ಸರಿ ಇಲ್ಲ ಅಂತ ವಿರೋಧ ಪಕ್ಷದವ್ರು ಹೇಳೋದು ನ್ಯಾಚುರಲ್. ಆದರೆ ಇನ್ ಡೀಪ್ ಹೋಗಬೇಕು.
ಅಂದರೆ ಸೀಟ್ ಬಚಾವು ಇದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಸರ್ಕಾರ ಎಲ್ಲಿ ಕಳ್ಕೊಂಡು ಬಿಡ್ತೇವೋ ಅನ್ನೋ ಹೆದರಿಕೆಗೆ ಈ ರೀತಿಯಾಗಿ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಬಿಹಾರ್ ಮತ್ತು ಆಂಧ್ರ ಪ್ರದೇಶಕ್ಕೆ ಜಾಸ್ತಿ ಈ ಸಲ ಬಜೆಟಲ್ಲಿ ಜಾಸ್ತಿ ಮನ್ನಣೆ ನೀಡಿದ್ದಾರೆ ಅಂತ ಇದ್ದಾರೆ.
ನೋಡಿ, ಆ ಸರ್ಕಾರಗಳು ಪ್ರಾದೇಶಿಕಕ್ಕೆ ಮನ್ನಣೆ ಕೊಟ್ಟು ಪ್ರಾದೇಶಿಕದ ಹಿತದೃಷ್ಟಿಯಿಂದ ಅತಿ ಹೆಚ್ಚು ಮತಗಳನ್ನು ಗಳಿಸಿಕೊಟ್ಟಂಥ ಕೀರ್ತಿ ಆಯಾ ರಾಜ್ಯಗಳಿಗೆ ಸೇರ್ತದೆ. ಆ ರಾಜ್ಯಗಳು ಸಪೋರ್ಟ್ ಮಾಡಿರ್ತಕ್ಕಂಥಲ್ಲಿ ಆ ರಾಜ್ಯಗಳು ಸ್ವಲ್ಪ ಇರ್ತದೆ, ಫೇವರಿಸಮ್ ಇರ್ತದೆ, ಇಲ್ಲ ಅಂತಲ್ಲ. ಫೇವರಿಸಮ್ ಇದ್ದ ಮಾತ್ರಕ್ಕೆ ನಾವು ಅಖಂಡ ಭಾರತ ಅಲ್ವಾ? ಒಕ್ಕೂಟದ ವ್ಯವಸ್ಥೆಯಲ್ಲಿ ಇಲ್ವಾ? ಹಂಗಾರೆ ಸಂಪೂರ್ಣವಾಗಿ ಬೇರೆ ರಾಜ್ಯಗಳನ್ನ ಕಡೆಗಣಿಸಿದಾರ? ಸ್ವಲ್ಪ ಹೆಚ್ಚು ಕೊಟ್ಟಿರ್ಬೋದು. ಆ ಹೆಚ್ಚು ಕೊಟ್ಟಿದ್ದಕ್ಕೋಸ್ಕರನೇ ನೀವು ಈ ರೀತಿ ಅರ್ಥ ಕಲ್ಪಿಸೋದು ಬೇಡ.
ಬಟ್ ಸಿದ್ದರಾಮಯ್ಯನವ್ರು ಹೇಳ್ತಿದ್ದಾರೆ ಚೊಂಬು ಕೊಟ್ಟಿದ್ದಾರೆ ಬಜೆಟಲ್ಲಿ, ಚೊಂಬು ಬಜೆಟ್ ಇದು ಅಂತಿದ್ದಾರೆ, ಈ ಬಗ್ಗೆ ಏನಂತೀರಿ?
ನೋಡಿ, ಅದನ್ನೇ ನಾನು ಹೇಳಿದ್ದು, ವಿರೋಧ ಪಕ್ಷದ ಸ್ಥಾನ ಮಾತೆತ್ತರೆ ಟೀಕೆಗೆ ಮಾತ್ರ ಸೀಮಿತ ಆಗಬಾರ್ದು, ಆರೋಗ್ಯಕರವಾದ ಟೀಕೆ ಆಗಬೇಕಾಗ್ತದೆ. ಹಂಗಾರೆ ಕೇಂದ್ರ ಸರ್ಕಾರದಿಂದ ಇಲ್ಲಿಗೇನೂ ಆಗಲೇ ಇಲ್ವಾ? ಆಗಿರೋ ವಿಚಾರಗಳನ್ನ ಹೇಳಿ. ಸುಮ್ಮನೆ ನಾವು ಆ ರೀತಿ ಬೇರೆಯವ್ರನ್ನ ನಾಳೆ ಬೆಳಿಗ್ಗೆ ಇದು ಈ ಸರ್ಕಾರಕ್ಕೂ ಹೇಳ್ತಾರೆ, ನೀವು ಸರಿಯಾದ ಬಜೆಟ್ ಕೊಟ್ಟಿಲ್ಲ ಅಂತ. ಸರಿಯಾದ ಬಜೆಟ್ ಕೊಟ್ಟಿದ್ದರೂ ಕೂಡ ಯಾವತ್ತು ಯಾವ ಸರ್ಕಾರಗಳು ಆಯಾ ಸರ್ಕಾರಗಳು ಕೊಟ್ಟಂಥ ಬಡ್ಜೆಟನ್ನು ಮನಸ್ಸು ತುಂಬಿ ವಿರೋಧ ಪಕ್ಷದವರು ಯಾವತ್ತು ಹೊಗಳಿದ್ದಾರೆ ಹೇಳಿ? ಎಲ್ಲಿ ಹೊಗಳಿದ್ದಾರೆ ತೋರಿಸಿ. ಯಾವತ್ತೂ ಕೂಡ ಹೊಗಳಿಲ್ಲ. It is a natural resource. ಈ ರೀತಿ ಮಾತಾಡ್ತಕ್ಕಂಥದ್ದು ಜನ ಸಾಮಾನ್ಯ, ಹಂಗಾಗಿ ಮಾತಾಡ್ತಾರೆ ಅಷ್ಟೆ.
ಇದಿಷ್ಟು MLC bhojegowda ಅವರ ಮಾತು. ಕ್ಯಾಮ್ರಾಮನ್ ಗಿರಿಬಾಬು ಜೊತೆ ನಾನು ನಿಮ್ಮ Karthik, guarantee news, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.